ವಾಜಪೇಯಿ ಅವರಿಗೆ, ವಾಜಪೇಯಿ ಅವರಿಗೆ.
ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಶೋಭಕ್ಕನ್ಗೆ ಜೈ, ಶೋಭಕ್ಕನ್ಗೆ ಜೈ.
ಈ ದಿನ ಬಹಳ ವಿಶೇಷವಾಗಿ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮನ ನಮ್ಮ ಗೋಪಾಲಣ್ಣವರು ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮಕ್ಕೆ ಶಿಕಾರಿಪುರದ ಶಾಸಕರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನವರು ಕೂಡ ಬಂದಿದ್ದರು. ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಕೇಂದ್ರ ಸಚಿವೆಯಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರಾಗಿರ್ಬೋದು, ಹಾಗೆ ಮಾಜಿ BBMPಯ ಉಪಮಹಾಪೌರರಾಗಿರುವ ಹೇಮಕ್ಕನೂ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾದ ಹರೀಶಣ್ಣವರಾಗಿರ್ಬೋದು, ಬಾಬಣ್ಣವರಾಗಿರ್ಬೋದು, ಹೀಗೆ ಎಲ್ಲ ಪ್ರಮುಖರ ಮತ್ತು ಕ್ಷೇತ್ರದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಹಾಗೆ ನಮ್ಮ ಮಹಿಳಾ ಮಹಿಳಾ ಒಂದು ಮೋರ್ಚಾದ, ಯುವ ಮೋರ್ಚಾ ಆಗಿರ್ಬೋದು, ರೈತ ಮೋರ್ಚಾ, SC Morcha, ST Morcha, minority Morcha, ಹೀಗೆ ಎಲ್ಲ ಮೋರ್ಚಾದ ಅಧ್ಯಕ್ಷ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಈ ದಿನ ನಡೀತು. ವಿಶೇಷವಾದಂಗೆ ಈ ಒಂದು ಪದಗ್ರಹಣ ಕಾರ್ಯಕ್ರಮ ಮಂಡಲದ ನೂತನ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗೇಂದ್ರ ಅವರು ಒಂದು ಮಂಡಲದ ಒಂದು ಪಕ್ಷದ ಜವಾಬ್ದಾರಿನ ಈ ದಿನ ತಗೊಂಡ್ರು. ನಾನು ಹಾಗೂ ನನ್ನ ಸ್ನೇಹಿತ ಅವಿನ್ ಆರಾಧ್ಯವರು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಜವಾಬ್ದಾರಿನ ಪಕ್ಷದ ಈ ಒಂದು ಮಂಡಲದಲ್ಲಿ ತಗೊಂಡಿದ್ದಾರೆ. ಇದಕ್ಕೆ ನಮ್ಮ ಬಹಳ ಹೆಮ್ಮೆ ಪಡುವಂಥ ವಿಚಾರ ಏನಂತ ಹೇಳಿದ್ರೆ, ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಬಂದು ಒಂದು ನಮ್ಮ ಸಂಘಟನಾತ್ಮಕವಾಗಿ ವಿಚಾರವಾಗಿ ನಮ್ಮ ಹಾರೈಸಿದ್ದಾರೆ. ಮುಂದಿನ ದಿನಗಳಲ್ಲಿ ಹಿರಿಯರ ಮಾರ್ಗದರ್ಶನ, ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಜೊತೆಯಾಗಿ ನಿಂತು ಮುಂದಿನ ಬರುವಂಥ ಎಲ್ಲ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಗಳು ಪಕ್ಷ ಸಂಘಟನೆಯಲ್ಲಿ ನಾವು ಒತ್ತು ಕೊಟ್ಟು ಈ ಕ್ಷೇತ್ರದಲ್ಲಿ ಅತ್ಯಂತ ಈಗಾಗಲೇ ಗಟ್ಟಿಯಾಗಿ ಬಿಜೆಪಿ ಗೋಪಾಲವರ ಅಧ್ಯಕ್ಷತೆಯಲ್ಲಿ ಇದೆ. ಇನ್ನು ಮುಂದೆನೂ ಕೂಡ ಅತಿ ಹೆಚ್ಚು ಗಟ್ಟಿತನದಿಂದ ಈ ಸಂಘಟನಾತ್ಮಕವಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎಲ್ಲರ ಮಾರ್ಗದರ್ಶನ ಕೂಡ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಾನು ಈಗಾಗಲೇ ಕಳೆದ 8.5 ವರ್ಷದಿಂದ ಮಾರಪ್ಪನಪಾಳ್ಯ ಬಿಜೆಪಿ ವಾರ್ಡ್ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಿದ್ದೀನಿ. ಎರಡು ಅಧ್ಯಕ್ಷರು ಹಿಂದೆ ಪ್ರಸನ್ನ ಅವರು, ಈಗ ಸುದೀರ್ಘ ಅವಧಿಗೆ ರಾಘವೇಂದ್ರ ಶೆಟ್ಟರ್ ನೇತೃತ್ವದಲ್ಲಿ ನಾನು ಕೆಲಸ ಕಾರ್ಯಗಳನ್ನ ಮಾಡ್ಕೊ ಬಂದಿದ್ದೀನಿ. ಈಗ ಆಲ್ರೆಡಿ ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೂತ್ ಅಧ್ಯಕ್ಷರು, BLA 2, ಶಕ್ತಿ ಕೇಂದ್ರ ಪ್ರಮುಖರು, ವಿವಿಧ ಮೋರ್ಚಾಗಳ ಎಲ್ಲಾ ವಿಂಗ್ಸ್ ಕೂಡ ಅತ್ಯಂತ ಪ್ರಬಲವಾಗಿದೆ. ಇಲ್ಲಿ ಪಕ್ಷ ಸಂಘಟನೆ ಮಾಡುವಂತದ್ದು ಅಂತ ದೊಡ್ಡ ವಿಚಾರ ಅಲ್ಲ. ನಮ್ಮ ನಾಯಕರಂತ ಗೋಪಾಲಣ್ಣವರು ಈಗಾಗಲೇ ಅದಕ್ಕೆ ಶಕ್ತಿ ತುಂಬಿದ್ದಾರೆ. ಅವ್ರು ಮಾಡ್ಕೊ ಬಂದಿರುವಂತ ಕಾರ್ಯಕ್ರಮಗಳನ್ನ ಜೊತೆಗೆ ಮುಂದುವರ್ಸ್ಕೊಂಡು ಹೋದ್ರೆ ಸಾಕಷ್ಟೇ ಅನ್ನುವಂಥದ್ದು ನನ್ನ ಭಾವನೆ. ಖಂಡಿತವಾಗ್ಲೂ ಇಲ್ಲ ಮೇಡಮ್. ಇವತ್ತೇ ಚುನಾವಣೆ ನಡೆದ್ರು ಕೂಡ ಇವತ್ತಿನ ಪರಿಸ್ಥಿತಿ ನೀವೆಲ್ಲ ಗಮನಿಸಿದ್ದೀರಾ, ಇವತ್ತು ರಾಜ್ಯದಲ್ಲಿ ಹೇಗ್ ನಡೀತಾ ಇದೆ, ಈ ಇವತ್ತಿನ ರಾಜಕಾರಣದ ವ್ಯತ್ಯಾಸಗಳಲ್ಲಿ ಮತ್ತೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಏನೆಲ್ಲ ನಡೀತಾ ಅನ್ನುವಂಥದ್ದನ್ನ ನೀವೆಲ್ಲರೂ ಗಮನಿಸಿದ್ರ. ಇವತ್ತಿನ ಪರಿಸ್ಥಿತಿನಲ್ಲಿ ಇವಾಗಲೇ ಚುನಾವಣೆಗೆ ಹೋದ್ರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ, ಅದ್ರಲ್ಲಿ ಯಾವುದೇ ಸಂಶಯ ಬೇಡ.
ಧನ್ಯವಾದ.
ನಾನೊಬ್ಬ ಕ್ಷೇತ್ರದ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅಂಗವಿಕಲರಿರ್ಬೋದು, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಇರ್ಬೋದು, ವಿಧವೆಯರಿಗೆ ಇವರಿಗೆಲ್ಲ ಆರ್ಡರ್ ಕಾಪಿನ ಕೊಡ್ತಕ್ಕಂಥದ್ದು, ಯಾರೋ TB ಪೇಷಂಟ್ಗಳಿಗೆ ನ್ಯೂಟ್ರಿಷನ್ ಫುಡ್ನ ಕೊಡ್ತಕ್ಕಂಥದ್ದು, ಇದು ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇದು ಒಂದು ವಿಶೇಷವಾದ ದಿನ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಅಂತಂದ್ರೆ ಅತ್ಯಂತ ಒಂದು ಶ್ರೇಷ್ಠವಾದ ದಿನ ಅಂತಕ್ಕಂಥದ್ದನ್ನ ನಾವು ತಿಳಿದಿರ್ತಕ್ಕಂಥದ್ದು. ಅದನ್ನ ನಮ್ಮ ಶಾಸಕರ ಕಚೇರಿನಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳು 270 ಬೂತಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳನ್ನ ಕರೆದು ಇದೊಂದು ಅತ್ಯಂತ ಸಂತೋಷವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ.